ಕಾಂಗ್ರೆಸ್ಗೆ ಮೈಸೂರು ಮೂಡಾ ಹಗರಣ ಸಂಕಷ್ಟ ತಂದೊಡ್ತಾ ಇದೆ. ಬಿಜೆಪಿಯಿಂದ ಪ್ರತಿಭಟನೆ ಮುಂದುವರಿತಾ ಇದೆ. ಸಿಎಂ ಸಿದ್ದರಾಮಯ್ಯ ರಾಜೀನಾಮೆ ಕೊಡ್ರಿ ಅಂತ ಬಿಜೆಪಿ ಪಟ್ಟು ಹಿಡಿತಾ ಇದೆ. ಕಾಂಗ್ರೆಸ್ ಹಗರಣಗಳ ಬಗ್ಗೆ ಬಿಜೆಪಿ ಕಿಡಿಕಾರ್ತಾ ಇದ್ದು, ಕಾಂಗ್ರೆಸ್ ಮುಖವಾಡ ಕಳಚಿ ಬಿದ್ದಿದೆ ಅಂತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಸಿಬಿಐ ತನಿಖೆ ಮಾಡಿ ಅಂತಿದ್ದಾರೆ. ಹಾಗಾದ್ರೆ ಯಾವ್ಯಾವ ನಾಯಕರು ಯಾವ ರೀತಿ ಸರ್ಕಾರದ ವಿರುದ್ಧ ಹರಿಹಾಯ್ದಿದ್ದಾರೆ ನೋಡಿ.
ಮೂಡ ಹಗರಣ ಬಯಲಿಗೆ ಬಂದಿದೆ. ಸ್ವತಃ ಮುಖ್ಯಮಂತ್ರಿಗಳ ಕುಟುಂಬದವರೇ ಶಾಮೀಲಾಗಿರುವಂತಹದ್ದು ಮುಖ್ಯಮಂತ್ರಿಗಳ ಕಣ್ಮುಂದೆ ಇದು ನಡೆದಿದೆ.
ಇವತ್ತು ಕಾಂಗ್ರೆಸ್ ಪಕ್ಷದ ನಿಜವಾದ ಮುಖವಾಡ ಇವತ್ತು ಕಳಚಿ ಬಿದ್ದಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಾರದು.
ಮೂಡ.
ಕೂಡಲೇ ಈ ಸೈಟ್ ಅಲಾಟ್ಮೆಂಟ್ ಏನು ಮಾಡಿದ್ದಾರೆ ಅದನ್ನು ರದ್ದು ಮಾಡಬೇಕು. ಮತ್ತು ಸಾವಿರಾರು ಕೋಟಿ ಹಗರಣ ಇರೋದ್ರಿಂದ ಸಿ ಬಿ ಐ ತನಿಖೆ ಕೊಡಬೇಕು.
ನನಗೇನು ಸಂಬಂಧ ಇಲ್ಲ, ಆದರೂ ನಮ್ಮ ಮನೆಯವರಿಗೆ ಅರಿಶಿಣದ ರೂಪದಲ್ಲಿ, ಅರಿಶಿಣ ಕುಂಕುಮದ ರೂಪದಲ್ಲಿ ಬಂದ್ಬಿಟ್ಟಿದೆ ಅಂತ. ಮತ್ತೆ ನಿಮ್ಮ ತವರು ಜಿಲ್ಲೆನಲ್ಲಿ ಸಾವಿರಾರು ಕೋಟಿಗಳ ಅಕ್ರಮ ನಡೆದಿರೋದು. You are chief minister, ನೀವು ಒಬ್ಬರು ರಾಜ್ಯದ ಮುಖ್ಯಮಂತ್ರಿ, ನೀವು ಜವಾಬ್ದಾರಿ ಹೊರದೇ ಇದ್ರೆ ಯಾರು ಹೊರಬೇಕು ಜವಾಬ್ದಾರಿನ?
ಕೂಡಲೇ.
ಇನ್ನು ಕ್ಯಾಬಿನೆಟ್ ಸಭೆಯಲ್ಲಿ ಮೂಡಾ ಅಕ್ರಮದ ಬಗ್ಗೆ ಚರ್ಚೆ ಆಗಿದೆ. ಅನೌಪಚಾರಿಕ ಚರ್ಚೆ ನಡೆಸಿದ್ದಾರೆ ಸಿಎಂ ಸಿದ್ದರಾಮಯ್ಯ. ಮೂಡಾ ಹಗರಣದ ಆರೋಪದಲ್ಲಿ ಹುರುಳಿಲ್ಲ ಅಂತ ಸಿದ್ದರಾಮಯ್ಯ ಹೇಳ್ತಾ ಇದ್ದಾರೆ. ಫಿಫ್ಟಿ ಫಿಫ್ಟಿ ಅನುಪಾತದ ಅಡಿ ಬಿಜೆಪಿ ಜೆಡಿಎಸ್ನವರು ಸೈಟ್ ಪಡೆದಿದ್ದಾರೆ. ವಿಪಕ್ಷಗಳ ಸೈಟ್ ವಿಚಾರವನ್ನು ಹೊರಗೆ ತೆಗೀರಿ ಅಂತ ಸಿಎಂ ಸೂಚನೆ ಕೊಟ್ಟಿದ್ದಾರೆ ಅನ್ನೋದು ಆಪ್ತ ಮೂಲಗಳಿಂದ ಬರ್ತಾ ಇರೋ ಮಾಹಿತಿ.
ನಾವು ಮೂರು ಎಕರೆ ಹದಿನಾರು ಗುಂಟೆ ನಮ್ಮ ಜಮೀನನ್ನು ಅವರು ಆಕ್ರಮಿಸ್ಕೊಂಡ್ಬಿಟ್ಟಿದ್ದಾರೆ, ಸೈಟ್ ಮಾಡಿ ಇದನ್ನ ಹಂಚ್ಬಿಟ್ಟಿದ್ದಾರೆ. ನಮಗೆ ಕಂಪನ್ಸೇಷನ್ ಕೊಟ್ಬಿಡ್ಲಿ, ಸೈಟ್ ವಾಪಸ್ ತಗೊಂಡು ಇಂಥ ಕಡೆನೇ ಕೊಡಿ ಅಂತ ಕೇಳಿದೀವೇನ್ರಿ? ಆಮೇಲೆ ಈ ಸೈಟ್ ಕೊಟ್ಟದ್ದು ಯಾವಾಗ? ಎರಡ್ ಸಾವಿರದ ಇಪ್ಪತ್ತೊಂದನೇ ಇಸ್ವಿ. ಯಾರು ಇದ್ರ ಅಧಿಕಾರದಲ್ಲಿದ್ರು? ಯಾರೇ ಅಧಿಕಾರದಲ್ಲಿದ್ರು? ಬಿಜೆಪಿಯವರು. ಮತ್ತೆ ಅವರೇ ಕೊಟ್ಬಿಟ್ಟು ಅವರೇ ಇದು ಹೇಳಿದ್ರ?
ಇವತ್ತು ಪರಿಹಾರಕ್ಕೆ ಬಂದಂದರೆ ಐವತ್ತೇಳು ಕೋಟಿ ಅದ್ರ ಹತ್ರನೂ ಕೂಡ ಬರೋದಿಲ್ಲ ಸರ್. ಇವತ್ತು ಕಾನೂನಿನ ಪ್ರಕಾರ Parvathamma is entitled for fifty seven crore rupees. Calculation ಕೊಡ್ತೀನಿ ನಿಮಗೆ, ಐವತ್ತೇಳು ಕೋಟಿ. ಇವತ್ತು ಅವ್ರಿಗೆ ಸಿಕ್ಕಿರುವಂಥ ಇದು ಏನು ಜಮೀನೇನಿದೆ, ಬಹುಶಃ ಹದಿನೈದು ಹದಿನಾರು ಕೋಟಿ ವ್ಯಾಲ್ಯೂಷನ್ ಇದೆ.
ನಾವು ಮೂರು.
ಸಿದ್ದರಾಮಯ್ಯ ಅವರ ಪಾಲಿಗೆ ಇದೊಂಚೂರು ತಲೆನೋವು ತಂದಿದೆ. ಈಗ ಸಿದ್ದರಾಮಯ್ಯ ಅವರು ಹೇಳ್ತಿದ್ದಾರೆ, ಬಿಜೆಪಿ ಜೆಡಿಎಸ್ ಸೈಟ್ ಏನಿದೆ ಅದರ ಆ ವಿಷಯನ ಹೊರಗೆ ತೆಗೀರಿ ನೋಡೋಣ ಅಂತ.
ಅವನ ಒಂದು ರೋಮನ್ ನಾಟಕ ಭಾಳ ಎಲ್ರಿಗೂ ಗೊತ್ತು, ಜೂಲಿಯಸ್ ಸೀಸರ್, ಕಿಂಗ್ ಜೂಲಿಯಸ್ ಸೀಸರ್ನ ನಾಟಕ.
ಜೂಲಿಯಸ್.
ಆ ನಾಟಕದ ಬಲ್ಲಿ ಬರುತ್ತೆ, ತನ್ನ ಹೆಂಡತಿ ಪೊಂಪಿಯ ಆ ನಾಟಕದಲ್ಲಿ ಬರುತ್ತೆ, Caesar's wife should be above suspicion ಅಂತ.
ಹ್ಮ್ ಹ್ಮ್
ಅಂದರೆ ಒಬ್ಬ ರಾಜನಾದ, ಇದು ಸರಿಯಾಗಿ ಹೊಂದತ್ತೆ ನೋಡಿ, ರಾಜನಾದವನ ಕುಟುಂಬ ಅದು ಸಂದೇಹಕ್ಕೆ ಒಳಪಡತಕ್ಕಂಥ ಯಾವುದೇ ಚಟುವಟಿಕೆಗಳಲ್ಲಿ ನಿರತರಾಗಿರಬಾರ್ದು. ನಾನೇನು ತಕ್ಷಣಕ್ಕೆ ಇಲ್ಲಪ್ಪ ಇದರಲ್ಲೇನೋ ಆಗಿಬಿಟ್ಟಿದೆ ಅಂತಕ್ಕಂಥದ್ದು ಹೇಳ್ತಾ ಇಲ್ಲ. ಆದರೆ ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಿ ಆಗಿದೆ ಅನ್ನೋದು ಸಮರ್ಥನೆ ಅಲ್ಲ.
ಹ್ಮ್ ಹ್ಮ್ ಹ್ಮ್
ಅಂದರೆ ಅಥವಾ ಬಿ ಜೆ ಪಿಯವರು ಯಾರೂ ಪಡೆದಿಲ್ವಾ, ಜೆ ಡಿ ಎಸ್ನವರು ಯಾರೂ ಪಡೆದಿಲ್ವಾ? ಇದು ಸಾರ್ವಜನಿಕರ ಸ್ವತ್ತು, ಇದು ಬಿ ಜೆ ಪಿ, ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ನವರ ಸ್ವತ್ತಲ್ಲ.
ಹಾಂ ನಾವು ನಾವು ಹಂಚ್ಕೊಂಡ್ಬಿಡ್ತೀವಿ ಅನ್ನೋದಕ್ಕೆ.
ನಾವು ನಾವು ಹಂಚ್ಕೊಂಡ್ಬಿಡ್ತೀವಿ. ವಿಪಕ್ಷಗಳು ಪ್ರಶ್ನೆಗಳನ್ನು ಎತ್ತಾ ಇಲ್ಲ ಅಥವಾ ಬಿ ವಿಪಕ್ಷಗಳು ಪ್ರಶ್ನೆಗಳನ್ನು ಕೇಳುವ ನೈತಿಕತೆಯನ್ನು ಉಳಿಸ್ಕೊಂಡಿಲ್ಲ ಅಂತಂದರೆ ನೀವೇನೂ ಮಾಡಿದರೂ ನಡೆಯುತ್ತೆ ಅಂತಕ್ಕಂಥದ್ದಲ್ಲ. ನನಗನ್ಸುತ್ತೆ ಇದಕ್ಕೊಂದು ಡಿಟೇಲ್ಡ್ ಆಗಿರ್ತಕ್ಕಂಥ ತನಿಖೆಯ ಅವಶ್ಯಕತೆ ಇದೆ. ಈಗ ಪೊನ್ನಣ್ಣ ಅಡ್ವೊಕೇಟ್ ಜನರಲ್ ಆಗಿರ್ತಕ್ಕಂಥವ್ರು ಅವರು ಅವರು ಅವರೊಂದು ತಮ್ಮ ಸಮರ್ಥನೆಯನ್ನು ಕೊಟ್ಟರು. ಆದರೆ ಸಂದೇಹ ನಿಶ್ಚಿತವಾಗಿ ಉಳಿದುಕೊಂಡಿದೆ ಪಬ್ಲಿಕ್ ಮೆಮರಿಯಲ್ಲಿ.
ಹ್ಮ್
ಆ ಸಂದೇಹ, ನಾನು ಅದಕ್ಕೆ ನಿನ್ನೆ ಹೇಳಿದೆ, siddaramaiah ನವರ ಬಗ್ಗೆ ಈ ರೀತಿಯ ಸಂದೇಹ, ಅವರು ವೈಯಕ್ತಿಕವಾಗಿ ಸಂದೇಹಕ್ಕೆ ಒಳಪಡ್ತಕ್ಕಂಥ ಯಾವುದೇ ಚಟುವಟಿಕೆಗಳನ್ನು ಅವರು ತಮ್ಮ ರಾಜಕೀಯ ಜೀವನದಲ್ಲಿ ನಡೆಸಿದ್ದು
ಹ್ಮ್
ಕಂಡಿಲ್ಲ.
ಕಂಡಿಲ್ಲ.
ಹೀಗಿರುವಾಗ ಈಗ siddaramaiah ನವರ ಪತ್ನಿಯ ಹೆಸರಿಗೆ ಒಂದು ಕಡೆ ಅಕ್ವೈರ್ ಮಾಡಿಕೊಂಡು ಇನ್ನೊಂದು ಕಡೆ ಲ್ಯಾಂಡ್ ಕೊಟ್ಟಿರ್ತಕ್ಕಂಥದ್ದು, ಅದರ ಬೆಲೆಯನ್ನು ಈಗ ಪೊನ್ನಣ್ಣ ಅವ್ರು ಹೇಳಿದ ಮೇಲೆ, siddaramaiah ನವ್ರು ಹೇಳಿದ ಮೇಲೆ, ಅಥವಾ ವಿಪಕ್ಷಗಳು ಹೇಳಿ ಅವೇ ಸತ್ಯ, ಅಥವಾ ನಾವು ಹೇಳಿದ್ದೆ, ಈಗ ನಾವು ವಿಶ್ಲೇಷಣೆ ಮಾಡ್ತಾ ಇದ್ದೀವಿ, ಇದೇ ನಮ್ಮ ಮೂಗಿನ ನೇರಕ್ಕಿದ್ದದ್ದೇ ಸತ್ಯ ಅಂತ ನಾನು ಹೇಳ್ತಾ ಇಲ್ಲ. ಬಟ್ ಇದು ತನಿಖೆಗೆ ಒಳಬೇಕಾ ಒಳಪಡಬೇಕಾಗಿರ್ತಕ್ಕಂಥ ಅಂಶ. ಏನು ಮಾರ್ಕೆಟ್ ರೇಟ್ ಇತ್ತು, ಅಲ್ಲೇನು ಮಾರ್ಕೆಟ್ ರೇಟ್ ಇದೆ, ಯಾರು ಕೊಟ್ಟರು, ಯಾಕೆ ಕೊಟ್ಟರು. ಎರಡು ಸಾವಿರದ ಇಪ್ಪತ್ತೊಂದರಲ್ಲಿ ಚಿ ಜ ರಾಜೀವ್ ಕೊಟ್ಟು, ಚಿ ಜ ರಾಜೀವ್ ಅಲ್ಲ ಅವರು, ಅವ್ರ ಹೆಸರೇನು, ಎಚ್ ಎಚ್ ವಿ ರಾಜೀವ್ ಅವರು ಇದನ್ನು ಕೊಟ್ಟರು.
ಹೆಚ್ಚು ಹಾಂ ರಾಜೀವ್ ಹ್ಮ್
ಅದು ಹೇಗೆ ಕೊಡಲಾಯಿತು ಮೂಡಾದಿಂದ, ಮತ್ತೊಂದು ಏರಿಯಾದಲ್ಲಿ ಹೇಗೆ ಕೊಟ್ಟರು? ಈಗ ಅನೇಕ ಪ್ರಶ್ನೆ ಕೇಳ್ತಾ ಇರೋದೇನು, ಪೀಣ್ಯದಲ್ಲಿ ಅಕ್ವೈರ್ ಮಾಡಿ ನೀವು ಬೇರೆ ಇದರಲ್ಲಿ ಹೆಂಗೆ ಕೊಟ್ರಿ ಅಂದರೆ ಲ್ಯಾವೆಲ್ಲೆ road, Cunningham road, infantry road, costliest M G ರೋಡ್ಗಳಲ್ಲೂ, dollars ಕಾಲನಿಯಲ್ಲೂ ಹೆಂಗೆ ಕೊಟ್ರಿ ಅಂತಕ್ಕಂಥ ಒಂದು ಸಿಂಪಲ್ ಪ್ರಶ್ನೆ ಇದು.
ಹ್ಮ್ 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 costliest area, ಹೌದು.
ನನಗನ್ಸುತ್ತೆ ಇದರ ಬಗ್ಗೆ ತನಿಖೆ ನಡೆಸ್ತಕ್ಕಂಥ ಅವಶ್ಯಕತೆ ಇದೆ. There is some suspicion.
hmm hmm ಹ್ಮ್ ಹ್ಮ್ ಹ್ಮ್
ಅದು ಬಿ ಜೆ ಪಿ ಸರ್ಕಾರದ ಅವಧಿಯಲ್ಲಾದರೆ ಸರಿ ಅಂತ ಅನ್ಲಿಕ್ಕಾಗತ್ತಾ?
ಯಾರ ಅವಧಿಯಲ್ಲಾಗಿದ್ರೂ ತಪ್ಪು ತಪ್ಪೆ.
ಮತ್ತು B J P J D ಎಸ್ನವ್ರು ಇದ್ದರೆ ಅದ್ರ ಬಗ್ಗೆ ತನಿಖೆ ಆಗಲಿ ರೀ.
ಹೌದು.
ಈಗ ಇದು ಹೆಂಗೆ ಅಂದ್ರೆ, ಅಲ್ಲ ಇದು ಹೆಂಗಿದೆ ಅಂದ್ರೆ ಇವಾಗ
ಅದ್ರ ಬಗ್ಗೆ ಯಾಕೆ ತನಿಖೆ ಆಗಬಾರ್ದು? ಏನು B J P J D ಎಸ್ನವರು ವಿಪಕ್ಷಗಳಲ್ಲಿದ್ದಾರೆ ಅಂದ ಮಾತ್ರಕ್ಕೆ ಅವರು ತನಿಖೆಯಿಂದ ಮುಕ್ತರಾಗ್ತಾರ?
ಅಲ್ಲ ಪ್ರಶಾಂತ್ ಹೆಂಗ್ ಲೆಕ್ಕ ಅಂತ ಹೇಳಿದ್ರೆ, ಇವಾಗ ನಮ್ಮ ವಿಷಯ ತೆಗೆದ್ರೆ ನಾವು ನಿಮ್ಮ ವಿಷಯ ತೆಗಿತೀವಿ, ಅವಾಗ ನೀವು ತಣ್ಣಗಾಗ್ತೀರಿ ಅಂತ.
ನಿಮ್ಮಿಬ್ಬರ ನಡುವಿನ ಅಫೇರ್ಸ್ ಅಲ್ಲ ಇದು.
ರಾಜ್ಯದ ಜನರ ದುಡ್ಡು
ಪಾಲಿಟಿಕ್ಸು ನಿಮ್ಮಿಬ್ಬರ ನಡುವಿನ ಅಫೇರ್ಸ್ ಅಲ್ಲ. ಇದನ್ನು ರಾಜ್ಯದ ಜನ ನೋಡ್ತಾ ಇರ್ತಾರೆ, ರಾಜ್ಯ ಅದಕ್ಕೊಂದು ಲೆಜಿಟಿಮಸಿ ಇರುತ್ತೆ
ಆ್ಯಂಡ್ ಒಂದೊಂದು ಒಂದೊಂದು ರೂಪಾಯಿಗೂ ನೀವು ಲೆಕ್ಕ ಕೊಡಬೇಕು.
ಅಲ್ಲ. ಅದು ಒಂದು ಮಾತು. ಇನ್ನೊಂದು, ಈ ರೀತಿ ನಿಮಗೊಬ್ಬರಿಗೆ ಯಾಕೆ ದೊರಕತ್ರಿ, ಉಳಿದು ಎಕ್ವೈರ್ ಮಾಡಿದವ್ರಿಗೆ ಯಾಕೆ ದೊರಕಲ್ಲ? ಇದು ನಿಮಗೆ ಈ ಮೂಲ ಪ್ರಶ್ನೆಯನ್ನು siddaramaiah ನವರ ಪತ್ನಿ ನೋಡಿ, ಒಂದು ನಾನು siddaramaiah ನವರ ಪತ್ನಿಯನ್ನು ಯಾವತ್ತಿಗೂ ಒಂದು ಒಂದು ವಿಷಯದಲ್ಲಿ ಗೌರವಿಸ್ತೀನಿ. ಕಳೆದ ಇಪ್ಪತ್ತು ಇಪ್ಪತ್ತೈದು ವರ್ಷಗಳ ಅವಧಿಯಲ್ಲಿ ಎಲ್ಲೂ ಕೂಡ ಅವರು siddaramaiah ನವರ ಪತ್ನಿ ಅನ್ನುವ ಕಾರಣಕ್ಕೋಸ್ಕರ ಸಾರ್ವಜನಿಕವಾಗಿ ಕಾಣಿಸ್ಕೊಳ್ಳೋದು, she is away from all these things. ಆದರೆ ನಾನಿದು ಪತ್ ಇದು siddaramaiah ನವರ ಪತ್ನಿ ಅನ್ನುವ ಕಾರಣಕ್ಕೋಸ್ಕರ ಸಿಕ್ಕಿದ್ದಲ್ಲ, ಅದು siddaramaiah ನವರು ಅನ್ನುವ ಕಾರಣಕ್ಕೋಸ್ಕರ ಬಿ ಜೆ ಪಿ ಸರ್ಕಾರದಲ್ಲಿ ಸಿಕ್ಕಿದ್ರೆ ಯಾಕೆ ಸಿಕ್ತು ಅನ್ನೋದ್ರ ಬಗ್ಗೆ ತನಿಖೆ ಆಗಬೇಕಲ್ಲ. ಸರಿನಾ ತಪ್ಪ, ಯಾರು ಅದನ್ನು ಅಂತಿಮವಾಗಿ ನಿರ್ಧರಿಸೋರು? ಸರಿ, ನಮ್ಮ ನಮ್ಮ ಈಗ ನಮ್ಮ ಅಭಿಪ್ರಾಯವನ್ನು ನಾವು ಹೇಳ್ತೀವಿ, siddaramaiah ನವರ ಅಭಿಪ್ರಾಯ ಹೇಳ್ತಾರೆ, ಪೊನ್ನಣ್ಣ ಅಭಿಪ್ರಾಯ ಹೇಳ್ತಾರೆ, ಬಿ ಜೆ ಪಿ ಅದಕ್ಕೆ ಪ್ರತಿಭಟನೆಯನ್ನು ಒಂದು ವಿರೋಧ ಪಕ್ಷವಾಗಿ ನಡೆಸುತ್ತೆ, ನಡೆಸಲಿ.
ಹ್ಮ್ ಹ್ಮ್
ಬಟ್ ನೀವು ತನಿಖೆ ಆಗದೆ ನೀವು ಅದು ಅದು ಅದಕ್ಕೊಂದು ಅದೊಂದು ಅಥಾರಿಟಿ ಬೇಕಲ್ಲ, ಯಾರು ಅದನ್ನು ಹೇಳ್ತಿದ್ದಾರೆ, ಯಾರು ಇದಕ್ಕೆ ಸಮ್ ಪೊನ್ನಣ್ಣ ಸಮರ್ಥನೆ ಕೊಟ್ಟಾಕ್ಷಣ ವಿಷಯ ಮುಗಿಯಲ್ಲ.
ಮುಗಿಯಲ್ಲ. And at the same time ಇವಾಗ ನಮ್ದು ಹೇಳಿದ್ರ ನಿಮ್ದು ನಿಮ್ದು ಸೈಟ್ ಇದನ್ನ ಹೇಳಿತ್ತಿ,
ಮತ್ತು ಅದರ ಜೊತೆ ಜೊತೆಗೆ ಮುಡಾದಲ್ಲಿ ಸಾಕಷ್ಟು ಹಗರಣಗಳು ನಡೆದಿದೆ, ನೀವೇ ಅದಕ್ಕೆ ತನಿಖೆ ಕೊಟ್ಟಿದ್ದೀರಿ, ಒಂದು ತಿಂಗಳಲ್ಲಿ ತನಿಖೆ ವರದಿಯನ್ನು ಕೊಡಬೇಕು ಅಂತಕ್ಕಂಥದ್ದನ್ನು ಸೂಕ್ತ ಏಜೆನ್ಸಿಯಿಂದ ತನಿಖೆ ನಡೆಸಿ. ನೀವು ಎಲ್ಲ ಈಗ ನಾಗೇಂದ್ರ ವಿಷಯದಲ್ಲೂ ಹಾಗೆ, ನಾಗೇಂದ್ರ ವಿಷಯ ಇಷ್ಟೆಲ್ಲ ಆಯ್ತಪ್ಪ, ನೀವು ಒಂದು ತನಿಖೆಗೂ ಕೂಡ ನಾಗೇಂದ್ರನ್ನ ಜಾಯ್ನ್ ಆಗಿ ಅಂತ ಎಸ್ ಐ ಟಿ ಹೇಳ್ತಾ ಇಲ್ಲ.
ನಾಗೇಂದ್ರನ್ ಕರ್ಸಿಲ್ಲ.
ನೀವು ಸುಮ್ಮನೆ ಕಾಮನ್ ಸೆನ್ಸಿಂದ ಯೋಚನೆ ಮಾಡಿ, ಸರ್ಕಾರದ ಅಣತಿ ಇಲ್ಲದೆ ಎಸ್ ಐ ಟಿ ಪೊಲೀಸರು ಹಾಗೆ ಹೇಳ್ತಾರ?
ಹ್ಮ್ ಹ್ಮ್
ಬೇರೆ ಪ್ರಕರಣಗಳಲ್ಲಿ ಹಾಗೆ ತರತುರಿ ಯಾಕೆ ಮಾಡ್ತಾರೆ? ರೇವಣ್ಣ ಪ್ರಕ ರೇವಣ್ಣದಲ್ಲಿ ಅರೆಸ್ಟ್ ಮಾಡುವಾಗ ಭಾಳ ತರಾತುರಿ ಇತ್ತು.
ಓಡ್ಕೊಂಡು ಹೋಗಿ ಅರೆಸ್ಟ್ ಮಾಡ್ಕೊಂಡು ಕರ್ಕೊಂಬಂದ್ರು.
ಹಾಂ ಮಾಡಿ, ನನ್ನ ನೀವು ನಿಮ್ಗೆ ಇನ್ವೆಸ್ಟಿಗೇಟ್ ನೋಡಿ, ಅಂತಿಮವಾಗಿ ಅರೆಸ್ಟ್ ಮಾಡಬೇಕು ಬೇಡೋ, that is up to the I O, investigating officer.
Hmm
But ನೀವು ಯಾಕೆ ತನಿಖೆ ಮಾಡ್ತಾ ಇಲ್ಲ ಅನ್ನೋದು ಕಣ್ಣಿಗೆ ಕಾಣುವ ಸತ್ಯ ಅಲ್ವಾ? ಅದಕ್ಕೇನು prashant natu ಬೇಕಾ, ಭಾವನಾ ನಾಗಯ್ಯ ಬೇಕಾ? ಇಲ್ಲ ಇದರಲ್ಲೇನೋ ಸಂದೇಹ ಇದೆ ಅಂತ ಹೇಳಿಕೆ. ಈಗ ನಾವಿಲ್ಲಿ ಕುಳಿತಿರೋದು ಪಬ್ಲಿಕ್ ಏನು ಹೇಳುತ್ತೆ, ಪಬ್ಲಿಕ್ ಮನಸ್ಸಿನಲ್ಲಿ ಏನಿದೆ ಅನ್ನೋದನ್ನು ಹೇಳೋಕ್ಕೆ ನಮ್ಮ ಹತ್ರ ಏನು ಅತೀಂದ್ರಿಯ ಜ್ಞಾನಗಳಿಲ್ಲ ಅಲ್ವಾ ಭಾವನವ್ರೆ?
ಹ್ಮ್ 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 ಕರೆಕ್ಟ್.
ಈಗ ನಾಗೇಂದ್ರರನ್ನು ವಿಚಾರಣೆಗೂ ನೀವು ಕರೀತಾ ಇಲ್ಲ ಅನ್ನೋದರ ಅರ್ಥ ಏನು? ಸರ್ಕಾರ ಇಂಟರ್ಫಿಯರೆನ್ಸ್ ಮಾಡಿ ವೆರಿ ವೆಲ್ ವೆರಿ ಒಂದು ಕಾಮನ್ ಸೆನ್ಸ್ನ ಪ್ರಶ್ನೆ ಇದು. siddaramaiah ಅವ್ರ ಪ್ರಕರಣದಲ್ಲಿ ಪೊನ್ನಣ್ಣ ಅವರು
ರಾಜ ರಾಜೀನಾಮೆ ಕೊಟ್ಟಿದ್ದೇ ನಾವು ಮಾಡಿದ ದೊಡ್ಡ ಉಪಕಾರ ಅನ್ನೋ ರೀತಿ ವರ್ತನೆ ಇದೆ ಪ್ರಶಾಂತ್ ಅಲ್ಲಿ.
ರಾಜೀನಾಮೆ ನೀವು ಕೊಟ್ರಿ ಯಾಕೆ?
ಉಪಕಾರ ಮಾಡಿದ್ದ ಫೀಲಲ್ಲಿ ಇದ್ದಾರೆ.
ನಿಮ್ಮ ಹೆಸರು ಬಂತು ಅನ್ನುವ ಕಾರಣಕ್ಕೆ ಕೊಟ್ರಿ. ಈಗ ಅದರಲ್ಲಿ ವಿಚಾರಣೆನೇ ನಡೆಯಲ್ಲ. ಇಲ್ಲ, ನಾವು ನೂರ ಎಂಬತ್ತೇಳು ಕೋಟಿ ಹಣ ನಾವು ಬಿಡಲ್ಲ, ಅದು ರಿಕ ಬರೀ ರಿಕವರ್ ಅಲ್ಲ ಅದು.
ಅದನ್ನ ಯಾರು ಮಾಡಿದ್ದಾರೆ ಅವರು.
ಅದು ಯಾಕೆ ಹೋಯ್ತು, ಎಲ್ಲಿ ಹೋಯ್ತು, ಈ ರೀತಿ ಹೋಗ್ತಾ ಇತ್ತಾ, ಅದರ ಬಗ್ಗೆ ತನಿಖೆ ನಡೀಬೇಕು. ಮೂಡಾದಲ್ಲಿ ಫಿಫ್ಟಿ ಫಿಫ್ಟಿ ಅನುಪಾತದ ಹಂಚಿಕೆಯಲ್ಲಿ ಮುಖ್ಯಮಂತ್ರಿಗಳ ಪತ್ನಿಗೆ ಒಂದು ಬೆಲೆ ಬಾಳುವ ಜಮೀನನ್ನು ಕೊಡಲಾಯಿತು, ಅರ್ಜಿ ಹಾಕಿದ ಎರಡು ಮೂರು ದಿನದಲ್ಲಿ ಸಿಗತ್ತೆ. ಇವೆಲ್ಲವೂ ಕೂಡ ಸಂದೇಹದ ಸಂದೇಹವನ್ನು ಹೆಚ್ಚಿಸುತ್ತೆ. ಸಮ್ವೇರ್ ಇದನ್ನು ಇನ್ವೆಸ್ಟಿಗೇಷನ್ ಮಾಡಿಸಿ, ಅದು ಮುಖ್ಯಮಂತ್ರಿಗಳಿಗೂ ಸೂಕ್ತ.
ರೈಟ್
ನೀವು ಇನ್ವೆಸ್ಟಿಗೇಷನನ್ನು ಮಾಡಿಸಿ, ನೀವು ಜಡ್ಜ್ ಹೇಳಿ ಇದು ಇದು ಸರಿ ಇತ್ತು, ಇದರಲ್ಲೇನು ತಪ್ಪಿಲ್ಲ ಅಂತಕ್ಕಂಥ.
ರೈಟ್.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.